ಅವರಲ್ಲಿ ಯಾರ್ಯಾರು ಬೇರೆಯವ್ರ ಪರವಾಗಿದ್ದಾರೆ, ಇವ್ರ ಕೈನಲ್ಲಿ ಲಿಸ್ಟು, ಇವ್ರ ಜೊತೆ ಇರುವಂಥವ್ರು ಯಾರು ಅವ್ರ ಕೈನಲ್ಲಿ ಲಿಸ್ಟು, ಹಿಂಗೆ ಒಬ್ರಿಗೊಬ್ರು ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಮಾತ್ರ ಸ್ಪಷ್ಟ, ಇದ್ಯಾಕೋ ಎಲ್ಲವೂ ಕೂಡ ಸರಿ ಹೋಗ್ತಿಲ್ಲ. ಸ್ಪಷ್ಟವಾಗಿ ಎರಡು ಬಣ ಕಾಣ್ತಾ ಇದೆ, ಎರಡು ಹೋಳು ಕಾಣ್ತಾ ಇದೆ. ಒಂದು ಸಿದ್ದರಾಮಯ್ಯನವ್ರ ಬಣ, ಇನ್ನೊಂದು DK Shivakumar ಅವ್ರ ಬಣ. ಯಾವಾಗ ಈ ಸಿದ್ದರಾಮಯ್ಯನವರು ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಘೋಷಣೆಗಳ ಮೇಲೆ ಘೋಷಣೆಗಳು ಬಂದ್ವಲ್ಲ, ಡಿ ಕೆ ಬಗ್ಗೆ ಘೋಷಣೆ, ಅದಾದ ಮೇಲೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಘೋಷಣೆ, ಅವಧಿ ಪೂರೈಸುವಂಥ ಮುಖ್ಯಮಂತ್ರಿ ಅಂತ ಘೋಷಣೆ, ಅಲ್ಲೇ ಏನೋ ಇದೆ ಅಂತ ಅನಿಸ್ಬಿಡ್ತು ನೋಡಿ. ಅದನ್ನು ಯಾರು ಕೂಡ ಖಂಡಿಸ್ಲಿಲ್ಲ ನೋಡಿ, ಯಾರು ಕೂಡ ಬೈಲಿಲ್ಲ ನೋಡಿ, ಯಾರೂ ಅನ್ಲಿಲ್ಲ. ಅದಾದ ಮೇಲೆ ಸಿದ್ದರಾಮಯ್ಯನವರ ಮಗ ಪದೇ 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 ಆ ಮಾತನ್ನು ಹೇಳಿದ್ದು, ನಾನು ಹೇಳಿದ ಮಾತಿಗೆ ಬದ್ಧವಾಗಿದ್ದೀನಿ, ಈ ರೀತಿಯ ಚರ್ಚೆಗಳೇ ಆಗಿಲ್ಲ, ಹೈಕಮಾಂಡಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಒಲವೇ ಇಲ್ಲ ಅನ್ನುವಂಥ ಮಾತನ್ನಾಡಿದ್ದಲ್ಲ ಅದು. ನೂರು ಜನ ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದಾರಂತೆ ಡಿ ಸಿ ಎಂ. ಸಮಯ ಸಂದರ್ಭ ಬರಲಿ ಅಂತ ಕಾಯ್ತಾ ಇದ್ದಾರೆ DK Shivakumar. ಹೆಚ್ಚು ಕಡಿಮೆ ಆದರೆ ಹೈಕಮಾಂಡ್ ಮುಂದೆ ನಂಬರ್ಗೆ ಮನೆ ಇಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸಂಖ್ಯಾಬಲವೇ ಸತ್ಯ ಅನ್ನೋದಾಯಿತು ಅಂತಂದರೆ, ಅದೇ ನಿರ್ಣಾಯಕ ಅನ್ನೋದಾಯಿತು ಅಂತಂದರೆ ನಾನು ಕೂಡ ಸಿದ್ಧವಾಗಿದ್ದೀನಿ ಅಂತ. ಇಲ್ಲಿಂದ ಶಾಸಕರಿಗೆ ಜಾಕ್ಪಾಟ್. ಜಾಕ್ಪಾಟ್ ಅಂದರೆ ಅದನ್ನು ಬೇರೆ ರೀತಿ ಅರ್ಥ ಮಾಡ್ಕೋಬಾರ್ದು. ಇನ್ ಆಲ್ ಆಸ್ಪೆಕ್ಟ್ಸ್, ಅಧಿಕಾರ ಹಂಚಿಕೆಯಿಂದ ಹಿಡಿದು ಕೆಲಸ ಕಾರ್ಯಗಳು ಏನೇನಾಗಬೇಕು ಎಲ್ಲವೂ ಕೂಡ ಆಗಲಿಕ್ಕೆ ಇದೊಂದು ಅದ್ಭುತವಾದಂಥ ಅವಕಾಶ. ಸಂಖ್ಯಾಬಲ ಯಾರ್ಯಾರ ಜೊತೆಗೆ ಹೆಂಗೆಂಗಿರುತ್ತೆ, ಹೆಂಗೆಂಗೆ ಕರಗಿದೆ ಅದನ್ನು ನಾವು ನೋಡಿಬಿಟ್ಟಿದ್ದೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ನೂರ ಎಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆದ್ದಂಥ ವೀರೇಂದ್ರ ಪಾಟೀಲರ ಸರ್ಕಾರ ಮುಖ್ಯಮಂತ್ರಿ ಬದಲಾಯಿಸಿದ ಮೇಲೆ ಉಳಿದಂಥವ್ರು ಇಬ್ಬರೇ ಇಬ್ಬರೇ ಉಳಿದಂಥವ್ರು. ಎಂಥ ಸ್ಥಿತಿ ನೋಡಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ನೂರ ಎಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆದ್ದಿದ್ರು. ಯಾರ್ಯಾರು ಉಳಿದ್ರು? ವೀರೇಂದ್ರ ಪಾಟೀಲರ ಜೊತೆಗೆ ರಾಜಶೇಖರ ಮೂರ್ತಿಯವರು ಮಾತ್ರ. ಇನ್ನು ಉಳಿದಂಥವ್ರು ನೋಡ್ತಾ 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 ಹಾಗೆ ಗುಂಪು ಕರಗಿಬಿಡ್ತು. ರಾಜಕೀಯ ಇದನ್ನೇ. DK Shivakumar ತಮ್ಮವರಿಗೊಂದು ಸಂದೇಶ ರವಾನಿಸಿದ್ದಾರೆ, ನಿಮ್ಮ ಜೊತೆ ನಾನಿದ್ದೀನಿ, ಯೋಚನೆ ಮಾಡಬೇಡಿ ಎನ್ನುವಂಥ ಸಂದೇಶ. ಯಾವಾಗ ಎರಡು ಜನ ಇದ್ದಾರೆ DK Shivakumar ಅವ್ರ ಜೊತೆ ಶಾಸಕರು ಅಂತ ಕೇಳಿದ್ರಲ್ಲ ಮುಖ್ಯಮಂತ್ರಿಗಳು, ಅದಕ್ಕೆ ನೋಡೋಣ ನೋಡೋಣ ಹಾಗಾದರೆ ಸಂಖ್ಯಾಬಲದ ಮುಖಾಂತರನೇ ಕೊಟ್ಬಿಡೋಣ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ.
ಸೊ ಆ ವಿಧದಲ್ಲಿ ನೋಡೋದಾದರೆ ಡಿ ಕೆ ಎಲ್ಲ ಆಸ್ಪೆಕ್ಟ್ಗಳಲ್ಲೂ ಕೂಡ ಸರ್ವಶಕ್ತ, ನೋ ಡೌಟ್. ಅದು ಹಣದ ಪ್ರಭಾವ ಆಗಿರ್ಬೋದು, ಅದು ಅಧಿಕಾರದ ಪ್ರಭಾವ ಆಗಿರ್ಬೋದು, ಹೋಲಿಸ್ಕೊಳ್ಳುವಂಥ ರೀತಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ. ಎರಡು ಜನ ಬರ್ತಾರೆ, ಸ್ಥಿತಿಗತಿಗಳನ್ನು ನೋಡಿ ತೀರ್ಮಾನಕ್ಕೆ ಬರಬೇಕು. ಸ್ಥಿತಿಗತಿಗಳನ್ನು ನೋಡಿ ಶಾಸಕರುಗಳು ಕ್ಷೇತ್ರಗಳಿಗೆ ಹೋದರೆ ಜನ ಹಿಡಿದು ಹಿಡಿದು ಕೇಳ್ತಾ ಇದ್ದಾರೆ, ಏನು ಕಡಿದು ಕಟ್ಟೆ ಹಾಕ್ತಾ ಇದ್ದೀರಿ ನೀವು ಅಂತ, ಕೆಲಸ ಕಾರ್ಯಗಳನ್ನು ಏನು ಮಾಡಿದ್ದೀರಿ ಅಂತ ಕೇಳ್ತಾ ಇದ್ದಾರೆ, ಎಷ್ಟು ಅನುದಾನ ತಂದ್ಯಪ್ಪ ಅಂತ ಕೇಳ್ತಾ ಇದ್ದಾರೆ ಶಾಸಕನಿಗೆ, ಎಷ್ಟು ತಂದ್ರಿ, ಏನು ಕಡಿದು ಗುಡ್ಡೆ ಹಾಕ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಉತ್ತರ ಕೊಡಬೇಕಲ್ಲ ಶಾಸಕರುಗಳು. ಸಿದ್ದರಾಮಯ್ಯನವರು ಅವತ್ತು ಹೇಳಿದಂಥ ಮಾತು, ಅವತ್ತು ಹೇಳಿದಂಥ ಮಾತಿದೆಯಲ್ಲ ಅದು ಅಂದರೆ ಎಷ್ಟು ಜನ ಶಾಸಕರು ಡಿ ಕೆ ಪರವಾಗಿದ್ದಾರೆ ಅನ್ನುವಂಥ ಪ್ರಶ್ನೆನ ಹಾಕಿದ್ರು. ಕೆಲವರು ಈ ಡಿ ಕೆ ಆಗಬೇಕು ಅಂತಂದ್ರಲ್ಲ, ಸಿ ಎಂ ಆಗಬೇಕು ಅಂದ್ರಲ್ಲ, ಆವಾಗ ಏನೋ ಒಬ್ಬರಿಬ್ರು ಅಂತ ಇದ್ದಾರೆ. ಆದರೆ ಡಿ ಕೆಗೆ ಶಾಸಕರ ಬೆಂಬಲ ಇಲ್ಲ. ಜುಲೈ ಹತ್ತನೇ ತಾರೀಕು ಹೇಳಿದ್ರು. ಹಿಂಗಾಗೇನು ಅಂದರೆ ಹಿಂಗೆ ಬಿಟ್ಟರೆ ಅದನ್ನೇ ಇವರು ಪರ್ಮನೆಂಟ್ ಮಾಡಿಬಿಡ್ತಾರೆ, ಸಂಖ್ಯಾಬಲ ಇಲ್ಲ ಸಂಖ್ಯಾಬಲ ಇಲ್ಲ ಅಂತ. ಹೀಗಾಗಿ ಸಂಖ್ಯಾಬಲ ತೋರಿಸೇ ಬಿಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಬನ್ನಿ, ಜುಲೈ ಹತ್ತನೇ ತಾರೀಕು ಸಿದ್ದರಾಮಯ್ಯ ಈ ಸಂಖ್ಯಾಬಲದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೊಟ್ಟಂಥ ಸ್ಟೇಟ್ಮೆಂಟ್ ಏನು ನೋಡೋಣ.
ಡಿ ಕೆ ಶಿವಕುಮಾರ್ ಬೆಂಬಲಿಸುವಂತ ಶಾಸಕರೇ ಇದೆ
ಈಗ ಕೇಳಪ್ಪ, ಇಲ್ಲಿ one or two M L S, one or two M L S, one or two M L S ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
ಆಗಬೇಕು.
ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳ ಹೈಕಮಾಂಡ್ ಅವ್ರು ಏನ್ ತಗೋತಾರೆ ಅದಕ್ಕೆ both of us will be abiding.
D K Shivakumar ಬೆಂಬಲಿಸುವಂತ ಶಾಸಕರೇ ಇದೆ
ಈಗ ಕೇಳಪ್ಪ, ಇಲ್ಲಿ one or two M L S, one or two M L S, one or two M L S ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
ಆಗಬೇಕು.
ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳ ಹೈಕಮಾಂಡ್ ಅವ್ರು ಏನ್ ತಗೋತಾರೆ ಅದಕ್ಕೆ both of us will be abiding.
D K
ಈಗ.
ಎಸ್, ಬನ್ನಿ ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ನೋಡ್ತಾ ಇದ್ದೀವಿ ದಿನನಿತ್ಯ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದೀವಿ. ಡಿನ್ನರ್ ಪಾಲಿಟಿಕ್ಸ್ ಜಾಸ್ತಿ ಆಗ್ತಾ ಇದೆ. ಈಗ ಸಂಖ್ಯಾಬಲ, ನನ್ನ ಬಲ ಏನು ನಿನ್ನ ಬಲ ಏನು ನೋಡೇ ಬಿಡೋಣ ಅನ್ನುವಷ್ಟರ ಮಟ್ಟಿಗೆ ಬಂದು ನಿಂತಿದೆ. ಯಾಕಂದರೆ ನಿನ್ನೆ ಡಿನ್ನರ್ ಮೀಟಿಂಗಲ್ಲೂ ಕೂಡ ಡಿ ಕೆ ಅದನ್ನೇ ಹೇಳಿದ್ರಂತೆ, ಆಪ್ತರಿಗೆ ಏನು ಯೋಚನೆ ಮಾಡಬೇಡಿ, ಖಂಡಿತವಾಗಲೂ ಒಂದು ನಿರ್ಧಾರಕ್ಕೆ ಬರ್ತೀವಿ, ಯಾವುದೇ ಕಾರಣಕ್ಕೂ ಏನು ಯೋಚನೆ ಮಾಡಬೇಡಿ, ನಿಮ್ಮ ಜೊತೆಗೆ ನಾನಿದ್ದೀನಿ ಅಂತ. ಜೊತೆಗೇನು ಅಂದರೆ ಈ ಬಹುಶಃ ಏನು ಅಂತಂದರೆ ಈ ತಲೆ ಎಣಿಸುವಂಥದ್ದು ಇದೆಯಲ್ಲ, ಅಂದರೆ ನನ್ನ ಸಂಖ್ಯೆ ಎಷ್ಟು ನಿಮ್ಮ ಸಂಖ್ಯೆ ಎಷ್ಟು ಅಂತ ತೋರಿಸುವಂಥದ್ದು ಇದೆಯಲ್ಲ, ಅದು ಶುರುವಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇವೆ. ಏನು ನಡೀತಾ ಇದೆ ಪ್ರಸನ್ನ?
ರಂಗನಾಥ್, ಊಟ ಅನ್ನುವಂಥದ್ದು ವಿಶ್ವಾಸದ ಪ್ರತೀಕ, ರಾಜಕಾರಣದಲ್ಲಿ ಔತಣಕೂಟ ಅನ್ನುವಂಥದ್ದು ಬೆಂಬಲದ ಪ್ರತೀಕ. ಇದೀಗ ಎಲ್ಲೋ ಒಂದ್ ಕಡೆ ಈ ಡಿನ್ನರ್ನ ಮೂಲಕ ತಮ್ಮ ತಮ್ಮ ಬೆಂಬಲಿಗರ ಸಂಖ್ಯೆ ಎಷ್ಟು ಅನ್ನುವಂಥದ್ದನ್ನ ಪರೋಕ್ಷವಾಗಿ ರವಾನಿಸುವಂತಹ ಕೆಲಸವನ್ನ ಇಬ್ಬರು ನಾಯಕರು ಮಾಡಿದಂತೆ ಕಾಣಿಸ್ತಾ ಇದೆ. DK Shivakumar ಅವರಿಗೆ ಇಷ್ಟು ದಿನಗಳ ಕಾಲ ರಾಜಕಾರಣದಲ್ಲಿ ಅಥವಾ ಮುಖ್ಯಮಂತ್ರಿ ಸ್ಥಾನದ ವಿಚಾರದಲ್ಲಿ ಬಹುದೊಡ್ಡ ಅಡ್ಡಿಯಾಗಿದ್ದಂಥದ್ದು ಶಾಸಕರ ಬೆಂಬಲ ಇಲ್ಲ ಅನ್ನುವಂತಹ ಮಾತು. ಅದನ್ನ ಪದೇ ಪದೇ ಸಿದ್ದರಾಮಯ್ಯನವರು ಕೂಡ ಹೇಳ್ಕೊಂಡು ಬಂದಿದ್ರು. ಜುಲೈನಲ್ಲಿ ಸಿದ್ದರಾಮಯ್ಯನವರ ತಕ್ಕಡಿಯ ತೂಕ ಜಾಸ್ತಿ ಇತ್ತು. ಆದ್ರೆ DK Shivakumar ಅವರು ಆ ತೂಕವನ್ನ ಬದಲಾಯಿಸುವಂತ ತಕ್ಕಡಿ ಆಟದಲ್ಲಿ ತಾವು ಮೇಲಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನು ಪ್ರಯತ್ನಗಳನ್ನ ಮಾಡಬೇಕು ಅದನ್ನ ನಡೆಸಿದ್ದಾರೆ ಅನ್ನುವಂಥದ್ದು ಬೆಳಗಾವಿಯಲ್ಲಿ ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ಇದು ಹೇಳಿ ಕೇಳಿ ಸಿದ್ದರಾಮಯ್ಯನವರ ಜೊತೆಗೆ ಒಂದಷ್ಟು ಶಾಸಕರಿದ್ದಾರೆ, DK Shivakumar ಅವರ ಜೊತೆಗೆ ಒಂದಷ್ಟು ಶಾಸಕರಿದ್ದಾರೆ ಅನ್ನುವಂತ ಪ್ರಶ್ನೆ ಅಲ್ಲ. ಯಾರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಹೆಚ್ಚಾಗಿದೆ ಅನ್ನುವಂತ ಪ್ರಶ್ನೆ ಇದೀಗ ಬರ್ತಾ ಇದೆ. ಹೈಕಮಾಂಡ್ ಮುಂದೆಯೂ ಕೂಡ ಈ ನಂಬರ್ ಗೇಮ್ನ ಆಟವನ್ನ ಸಾಬೀತು ಮಾಡೋದಕ್ಕೆ DK Shivakumar ಬೇಕಾದಷ್ಟು ಪ್ರಯತ್ನಗಳನ್ನ ಮುಂದುವರಿಸಿದ್ದಾರೆ. ಬೆಳಗಾವಿಯಲ್ಲೂ ಕೂಡ ಶಾಸಕರನ್ನ ವಿಶ್ವಾಸಕ್ಕೆ ಪಡೆಯುವಂತ ಕೆಲಸಕ್ಕೆ DK Shivakumar ಅವರು ಕೈ ಹಾಕಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲ ಬಾರಿ ಗೆದ್ದಂತಹ ಶಾಸಕರು ಇರ್ಬೋದು, ಅಥವಾ ಮುಂದಿನ ಅವಧಿಗೂ ಕೂಡ ಅಂದ್ರೆ ಮುಂದಿನ ಎರಡು ವರ್ಷದ ಕಾಲ ಮಂತ್ರಿ ಆಗಿರ್ಬೇಕು ಅಂತ ಬಯಸಿದವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅತ್ಯಾಪ್ತರಿರ್ಬೋದು, ಇವರೆಲ್ಲರನ್ನೂ ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತ ಕೆಲಸವನ್ನ DK Shivakumar ಅವರು ಮಾಡಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟ ಆಗುತ್ತೆ. ಅವರು ಆಪ್ತರ ಬಳಿ ಹೇಳ್ಕೊಂಡಿರುವ ಪ್ರಕಾರ ಬಹುತೇಕ ನೂರಕ್ಕೂ ಆಸುಪಾಸಿನ ಎಂ ಎಲ್ ಎಗಳ ಸಂಖ್ಯೆ ತಮ್ಮ ಬಳಿ ಇದೆ ಅನ್ನುವಂಥದ್ದನ್ನ DK Shivakumar ಅವರು ಹೇಳ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೆದು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎಲ್ಲ ನಿರ್ಣಯ ಆಗ್ಲಿ ಅನ್ನುವಂತ ಪ್ರಶ್ನೆ ಏನಾದ್ರು ಬಂದ್ರೆ ಆಗ್ಲೂ ಕೂಡ ತನ್ನನ್ನು ತಾನು ಪ್ರೂವ್ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ DK Shivakumar ಅವರು ರಾಜಕಾರಣದ ಪಟ್ಟನ್ನ ಉರುಳಿಸಿದಂತೆ ಕಾಣಿಸ್ತಾ ಇದೆ. ಔತಣಕೂಟ ಅನ್ನುವಂಥದ್ದು ಕಳೆದ ಎರಡು ಮೂರು ದಿನಗಳಿಂದ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಸಿದ್ದರಾಮಯ್ಯನವರ ಜೊತೆಗೆ ಇದ್ದಂತಹ ಅಹಿಂದ ನಾಯಕರು ಒಂದು ಔತಣಕೂಟವನ್ನು ಆಯೋಜನೆ ಮಾಡಿದ್ರು. ಅಲ್ಲಿ ಸಿದ್ದರಾಮಯ್ಯನವರಿಗೆ ನೈತಿಕ ಬೆಂಬಲವನ್ನ ಕೊಟ್ಟು ನೀವು ಏನೇ ಆದ್ರೂ ಮುಂದುವರಿರಿ ಅನ್ನುವಂತ ಒಂದು ಧೈರ್ಯವನ್ನ ಅಥವಾ ಅವರಿಗೆ ಒಂದು ಮಾನಸಿಕ ಸ್ಥೈರ್ಯವನ್ನ ಕೊಡುವಂತ ಕೆಲಸವನ್ನ ಅಹಿಂದ ನಾಯಕರು ಮಾಡಿದ್ರು. ಆದ್ರೆ ಅದಾದ ಮರುದಿನ ಯತೀಂದ್ರ ಕೊಟ್ಟಂತ ಹೇಳಿಕೆ ಏನಿದೆ ಅದು ಸಹಜವಾಗಿಯೇ ಉಳಿದ DK Shivakumar ಅವರ ಬಣದ ಶಾಸಕರು ಕೆರಳುವಂತೆ ಮಾಡಿದೆ. ಅದರ ಮುಂದುವರೆದ ಭಾಗವಾಗಿ ಇದೀಗ DK Shivakumar ಅವರ ಡಿನ್ನರ್ ಮೀಟಿಂಗ್, ಅದರಲ್ಲಿ ಸಂಖ್ಯಾಬಲದ ಪ್ರದರ್ಶನ, ಆ ಮೂಲಕ ಹೈಕಮಾಂಡ್ಗೆ ಒಂದು ಮೆಸೇಜ್, ಇದೆಲ್ಲವೂ ಕೂಡ ನಡೀತಾ ಬಂದಿದೆ. ಇದರಲ್ಲಿ ಡಿ ಕೆ ಸುರೇಶ್ ಅವರ ಪಾತ್ರವೂ ಕೂಡ ಇದೆ ಅನ್ನುವಂಥ ಮಾಹಿತಿ ಇದೆ. ಈ ಇಡೀ ಡಿನ್ನರ್ ಅನ್ನ ಆಯೋಜನೆ ಮಾಡಿದ್ದು ಶಾಸಕರನ್ನ ಒಟ್ಟುಗೂಡಿಸುವಂಥದ್ದು, ಅವ್ರನ್ನ ಸಂಪರ್ಕಿಸುವಂತ ಕೆಲಸ ಎಲ್ಲವೂ ಕೂಡ ನಿನ್ನೆ ತಡರಾತ್ರಿಯ ತನಕವೂ ಮಾಡಿದ್ದಂಥದ್ದು ಡಿ ಕೆ ಸುರೇಶ್ ಅವರು. ಹೀಗಾಗಿ ಎಲ್ಲೊಂದ್ ಕಡೆ DK Shivakumar ಅವರು ದೆಹಲಿಯ ಅಂಗಳಕ್ಕೆ ಈ ವಿಷಯ ಹೋಗಿ ನಿಂತಾಗ ತನ್ನ ಜೊತೆಗೆ ಶಾಸಕರ ಬೆಂಬಲ ಇದೆ ಅನ್ನುವಂಥದ್ದನ್ನ ಪದೇ ಪದೇ ಸಾಬೀತು ಮಾಡೋದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ.
ಎಸ್
ಅದಕ್ಕೊಂದು ಪ್ಲಾಟ್ಫಾರ್ಮ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಂಗನಾಥ್.
ಎಸ್ ಪ್ರಸನ್ನ, ಧನ್ಯವಾದ. ತಾವು ಊಟ ಅನ್ನುವಂಥದ್ದು ವಿಶ್ವಾಸದ ಪ್ರತೀಕ ಅಂತ ಹೇಳಿದರೆ, ಆದರೆ ಪ್ರತೀಕಾರದ ಪ್ರತೀಕವೂ ಆಗಬಹುದು ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ ಈ ಮೇಲಿಂದ ಮೇಲೆ ನಡೆಯುವಂಥ ಈ ಡಿನ್ನರ್ ಮೀಟಿಂಗ್ಗಳು.